ಅರಣ್ಯ ಇಲಾಖೆ ಸಿಬ್ಬಂದಿ ಮೇಲೆ ಮಾರಣಾಂತಿಕವಾಗಿ ಹಲ್ಲೆ ಮಾಡಿರುವ ಘಟನೆ ಆನೇಕಲ್ ತಾಲೂಕಿನ ಕಾಡಂಚಿನ ಗ್ರಾಮ ಚೂಡನಹಳ್ಳಿಯಲ್ಲಿ ನಡೆದಿದೆ. ಇನ್ನು ರಾತ್ರಿಯ ವೇಳೆ ಚೂಡಹಳ್ಳಿ ಗ್ರಾಮದಲ್ಲಿ ಸಂಪರ್ಕ ಕಲ್ಪಿಸುವ ಅರಣ್ಯ ಪ್ರದೇಶದ ಮಧ್ಯ ರಸ್ತೆಯ ಗೇಟ್ ಕ್ಲೋಸ್ ಮಾಡಲಾಗಿತ್ತು. ಈ ವೇಳೆ ಕುಡಿದ ಮತ್ತಿನಲ್ಲಿ ಬಂದ ಇಬ್ಬರು ಅಸಾಮಿಗಳು ಗೇಟ್ ತೆರೆಯುವಂತೆ ಗಲಾಟೆ ಮಾಡಿದ್ದಾರೆ. ಇನ್ನು ಗೇಟ್ ತೆರೆಯಲು ನಿರಾಕರಿಸಿದ ಅರಣ್ಯ ಸಿಬ್ಬಂದಿ ತಿಮ್ಮರಾಯಪ್ಪ ಮೇಲೆ ಇಬ್ಬರು ವ್ಯಕ್ತಿಗಳು ಹಲ್ಲೆ ಮಾಡಿದ್ದಾರೆ. ಇನ್ನು ಹಲ್ಲೆಗೊಳಗಾದ ವ್ಯಕ್ತಿ ಆನೇಕಲ್ ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದು, ಆನೇಕಲ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ.
ಅವರು ಈಗ ಹೊಡೆಯಕ್ಕೆ ಬಂದರು. ಏನು ನನ್ನ ಮಗನ ಚಿ ಇವ್ರ ಊರ ಹೆಸರೇನೋ ಗೊತ್ತಿಲ್ಲ, ನಿಮ್ಮ ಚಿಕ್ಕನ ದೊಡ್ಡೇನು ಬಲೆ ನಿಗರ್ತೀಯ ಅಂದ್ಕೊಂಡು ಈತನ ಮಗನ್ ಬಂದ. ಆಯ್ತು ತಿಕ್ಕ ಮುಚ್ಕೊಂಡಿದ್ರು ಅಂದ್ಬಿಟ್ಟು ತಳ್ಳಾಡ್ದೆ. ತಳ್ಳಾಡ್ಕೊಂಡು ಇದ್ಕೊಂಡು ಹಂಗೆ ಹಿಂಗೆ ಏನು ಈತನ ಮಗನ್ ಬಂದನು, ಸುಮ್ಮನೆ ಹಿಂಗೆ ತಳ್ದೆ. ತಳ್ದ ಏನು ನಾನು ತಳ್ತೆ ಬೋಳಿ ಮಗನಿಗೆ ನೀನು ನಮ್ಮನ್ನಕ್ಕೆ ನೀನು ಅಂದ್ರು. ಹೊಡೆದ ನಿಮ್ಮ ಅಮ್ಮ ಫಾರೆಸ್ಟ್ನವ್ರನ್ನ ಕೇಳ ಅಂದ. ಆಮೇಲೆ ನಾವು ಆಯಿತು, ನನ್ನ ಕೈಗೆ ಏನು ಸಿಕ್ಕಿಲ್ಲ, ಇಲ್ಲಿ ಕಿವಿಗೆ ಬಿದ್ದೇಟ್ಗೆ ನನ್ನ ಅಷ್ಟು ಜ್ಞಾನ ತಪ್ಪಿತು. ಆಮೇಲೆ ನಮ್ಮ ಈತನೇ ನಮ್ಮ ಹುಡುಗನ ಫೋನ್ ಮಾಡಿದೆ, ವಾಚರ್ ಫೋನ್ ಮಾಡಿ ಕರೆಸ್ಕೊಂಡ. ಅಷ್ಟೊತ್ತ ನಮ್ಮೂರ ಕಡೆ ಹೊಂಟೋದ್ರು. ಆಮೇಲೆ ಗೇಟ್ ಹಾಕಿದ್ರಿ, ನಮ್ಮ ಸಾಹೇಬ್ರಿಗೂ ಗೇಟ್ ಹಾಕಿದ್ರಿ ಬರ್ತೀರಿ ಅಂತ ಹೇಳಿದ್ರು. ಆಮೇಲೆ ಬ್ಯಾ ಬ್ಯಾ- ಆಗಲ್ಲ ಅಂದ್ಬಿಟ್ಟು ತೆಗೆದ್ಬಿಟ್ರಿ. ಆಮೇಲೆ ಬಂದು ಬೋರ್ ಹಾಕಿರೋ ತಗ ಅರ್ಧ ವಾರ ನಿಲ್ಲಿಸ್ಕೊಂಡ್ರು. ಏನು ಮಾಡ್ಕೊಂಡಿದ್ರೆ ಗೊತ್ತಿಲ್ಲ. ಅಲ್ಲಿ ನಾವು ಕಲ್ದಿರ ಅಲ್ಲಿ ಕೂತಿದ್ವಿ. ನನ್ನ ಕಿವಿ ಬಾಯೆಲ್ಲ ಆರೋಗಿತ್ತು. ನೀರು ಕೊಟ್ಟರು, ನೀರು ಕುಡ್ಕೊಂಡಿದ್ದೆ. ಆಮೇಲೆ ಅಷ್ಟೇ. ಸ- ಆಮೇಲೆ ನಮ್ಮ ಸಾಹೇಬರು ಕೊಂತು ಹಾಕು ಅಂತ ಹೇಳಿದ್ರಿ, ಇವರೇ ಹಾಕಿದ್ರು. ಆಮೇಲೆ ಅವರೇ ಬಂದು ಕರ್ಕೊಂಡು ಆಸ್ಪತ್ರೆಗೆ ಕರ್ಕೊಂಡೋಗಿ ಟ್ರೀಟ್ಮೆಂಟ್ ಕೊಡಿಸ್ಕೊಂಡು ಟ್ರೀಟ್ಮೆಂಟ್ ತಗೊಂಬಂದು ಇಲ್ಲಿ ಕೊಟ್ಬಿಟ್ಟು ಆಮೇಲೆ ಇವಾಗ ಕಂಪ್ಲೇಂಟು ಇದು ಮಾಡಬೇಕು.